ಎಲ್ಲರಿಗೂ ನಮಸ್ಕಾರ. ನಾವು ಇಂದಿನ ವಿಡಿಯೋದಲ್ಲಿ ಸೊನ್ನೆಯಿಂದ ಆರು ತಿಂಗಳ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ತಿಳಿದುಕೊಳ್ಳೋಣ. ಇಲ್ಲಿ ಸೊನ್ನೆ zero months to six months ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗುತ್ತೆ. ನೇಮ್ ಆಫ್ ಚೈಲ್ಡ್ ಅಂದರೆ ಮಗುವಿನ ಹೆಸರು. ಸೊನ್ನೆಯಿಂದ ಆರು ತಿಂಗಳ ಮಗ್ ಮಗುವಿನ ಹೆಸರನ್ನು ಎಂಟ್ರಿ ಮಾಡಬೇಕಾದ್ರೆ ಕೆಲವೊಂದು ಮಕ್ಕಳಿಗೆ ಎರಡು ತಿಂಗಳಾದರೂ ಕೂಡ ಇನ್ನೂ ಹೆಸರನ್ನು ಫೈನಲ್ ಆಗಿರೋಲ್ಲ. ನೀವು ಆವಾಗ ಬೇಬಿ ಬಾಬು ಅಂತ ಎಂಟ್ರಿ ಮಾಡ್ತೀರಾ. ಬೇಬಿ ಬಾಬು ಅಂತ ಎಂಟ್ರಿ ಮಾಡೋದಕ್ಕಿಂತ ಬೇಬಿ ಹೆಸರಿನ ಮುಂದೆ ಅವ್ರ ತಾಯಿ ಹೆಸರು, ಗಂಡು ಮಗುವಿನ ಎಂಟ್ರಿ ಮಾಡಬೇಕಾದ್ರೆ ಬಾಬು ಅವ್ರ ತಾಯಿ ಹೆಸರನ್ನ ಎಂಟ್ರಿ ಮಾಡೋದ್ರಿಂದ ನಿಮಗೆ ಮಕ್ಕಳ ತೂಕ ಮತ್ತು ಎತ್ತರಗಳನ್ನು ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ, ಹುಡುಕೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಹೆಣ್ಣು ಮಕ್ಕಳನ್ನು ನೀವು ಬೇಬಿ, ಎಲ್ಲ ಗಂಡು ಮಕ್ಕಳನ್ನು ನೀವು ಬಾಬು ಅಂತ ಸೇರಿಸ್ಬಿಟ್ರೆ ನೀವು ಹೆಸರನ್ನು ಹುಡ್ಕೋದಕ್ಕೆ ಕಷ್ಟ ಆಗುತ್ತೆ, ಸರಿನಾ? ಆಧಾರ್ ನಂಬರ್ ಆಫ್ ಚೈಲ್ಡ್, ಬಹುತೇಕ ಎರಡು ಮೂರು ತಿಂಗಳವರೆಗೂ ಕೂಡ ಮಕ್ಕಳ ಆಧಾರ್ಗಳನ್ನು ಮಾಡಿಸಿರೋದಿಲ್ಲ. ಇದ್ದರೆ ಮಾಡಿಸಿದ್ರೆ ಹಾಕಿ, ಇಲ್ಲ ಅಂದರೆ ಅಲ್ಲಿ ಕೆಳಗಡೆ ಕೇಳುತ್ತೆ child does not have Aadhaar, ಮಗು ಆಧಾರನ್ನು ಹೊಂದಿಲ್ಲವೇ? ನೋ ಅಂದರೆ ಹೊಂದಿದೆ ಅಂತ ಅರ್ಥ, ಎಸ್ ಅಂದರೆ ಹೊಂದಿಲ್ಲ ಅಂತ ಅರ್ಥ. ಬಹುತೇಕ ಎರಡು ಮೂರು ತಿಂಗಳ ಮಕ್ಕಳಿಗೆ ಈಗಾಗಲೇ ಹೇಳಿದ್ದೀನಿ, ಆಧಾರನ್ನು ಇನ್ನೂ ಮಾಡಿಸಿರೋದಿಲ್ಲ. ಎಸ್ ಅಂತ ಕೊಟ್ಟರೆ ಆವಾಗ ತಾಯಿಯ ಆಧಾರ್ ಓಪನ್ ಆಗುತ್ತೆ ನೋಡಿ. ನೋ ಅಂತ ಕೊಟ್ಟರೆ ಮಗುವಿನ ಆಧಾರ್ ಡೀಟೇಲ್ಸ್ ಕೇಳುತ್ತೆ. ಆಧಾರ್ ಕಾರ್ಡಲ್ಲಿರುವಂತೆ ಮಗುವಿನ ಚೈಲ್ಡ್ ಆಫ್ ಬ ಡೇಟ್ ಆಫ್ ಬರ್ತ್, ಗಂಡೋ ಹೆಣ್ಣೋ ಅಂತ ಇಲ್ಲಿ ಮಾಹಿತಿನ ಕೇಳುತ್ತೆ. ಹೊಂದಿಲ್ಲ ಅಂತ ಎಸ್ ಅಂತ ಕೊಟ್ಟರೆ ಆವಾಗ ಮಗು ಆಧಾರ್ ಇರಲ್ವಲ್ಲ, ಅದಕ್ಕೋಸ್ಕರ ತಾಯಿಯ ಮಾಹಿತಿಯನ್ನು ಎಂಟ್ರಿ ಮಾಡಿ ಅಂತ ಕೇಳುತ್ತೆ. Aadhaar number of mother compulsory, ನಾನು ಆವಾಗಲೇ ಹೇಳಿದ್ದೀನಿ. ಈ ಥರ ರೆಡ್ ಮಾರ್ಕ್ ಎಲ್ಲಿ ಬರುತ್ತೋ ಅದು ಕಂಪಲ್ಸರಿಯಾಗಿ ನಾವು ಎಂಟ್ರಿ ಮಾಡಲೇಬೇಕು. ಯಾವಾಗ ನಾವು ಚೈಲ್ಡ್ ಆಧಾರ್ ಇಲ್ಲ ಅಂತ ಕೊಟ್ಟ ತಕ್ಷಣ ಅದು ಈ ಥರ ಕವರ್ ಆಗಿಬಿಡುತ್ತೆ. ನೆಕ್ಸ್ಟು ಆಧಾರ್ ನಂಬರ್ ಆಫ್ ಮದರಲ್ಲಿ ಆಧಾರ್ ನಂಬರನ್ನು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತ್, ಆಧಾರ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇರುತ್ತೋ ಅದನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಇಲ್ಲೂ ಕೂಡ ಕೇಳುತ್ತೆ, mother does not have Aadhaar, ತಾಯಿಯ ಆಧಾರನ್ನು ಹೊಂದಿಲ್ಲವೇ ಅಂತ ಕೇಳುತ್ತೆ. ಹೊಂದಿಲ್ಲ ಎಸ್ ಅಂತ ಕೊಟ್ಬಿಟ್ರೆ ಆವಾಗ ತಾಯಿದು ಕೂಡ ಈ ಥರ ಕವರ್ ಆಗಿಬಿಡುತ್ತೆ. ನಾವು ಬೂದು ಬಣ್ಣದಲ್ಲಿ ಎಲ್ಲ ಕವರ್ ಆಗುತ್ತೆ, ನಾವು ಯಾವುದೇ ರೀತಿ ಎಂಟ್ರಿ ಮಾಡೋದಕ್ಕೆ ಬರೋದಿಲ್ಲ. ಆವಾಗ ತಂದೆಯ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕು ಮತ್ತು ತಂದೆಯ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ಅಥವಾ ತಂದೆ ಇಲ್ಲ ಅಂತ ಅಂದರೆ ಗಾರ್ಡಿಯನ್, ಪೋಷಕರನ್ನ ಎಂಟ್ರಿ ಮಾಡಿ ಅಂತ ಕೇಳುತ್ತೆ. ನೆಕ್ಸ್ಟು ಗಾರ್ಡಿಯನ್ ಏನಾದರೂ ಎಂಟ್ರಿ ಮಾಡಿದ್ರೆ ಅವ್ರು ಮೇಲ ಅಥವಾ ಫೀಮೇಲ ಅಂತ ಕೇಳುತ್ತೆ. ಡೇಟ್ ಆಫ್ ಬರ್ತ್, ಚೈಲ್ಡ್ನ ಡೇಟ್ ಆಫ್ ಬರ್ತ್ನ ನಾವಿಲ್ಲ ಹಾಕಬೇಕು. ಈ ಥರ ಓಪನ್ ಆಗುತ್ತೆ. ನಾವು ಇಸ್ವಿಯನ್ನು ಮತ್ತು ದಿನಾಂಕಗಳನ್ನು ಈ ಥರ ಎಂಟ್ರಿ ಮಾಡ್ಬೋದು.
Next name of guardian, ಅಲ್ಲಿ ನಾವು ಗಾರ್ಡಿಯನ್ ಯಾರು ಅಂತ ಕೊಟ್ಟಿರ್ತೀವಲ್ಲ, ಆ ಗಾರ್ಡಿಯನ್ ಹೆಸರಾದರೂ ಎಂಟ್ರಿ ಮಾಡ್ಬೋದು, ಅಥವಾ ನಾವು ತಂದೆಯ ಆಧಾರ್ ಡೀಟೇಲ್ಸನ್ನು ಹಾಕಿದರೆ ನಾವು ತಂದೆಯ ಹೆಸರನ್ನು ಎಂಟ್ರಿ ಮಾಡಬೇಕು. Name of the mother, Aadhaar ಕಾರ್ಡಲ್ಲಿ ಯಾವ ರೀತಿ ಇರುತ್ತೋ ಅದೇ ಥರ ತಂದೆದು ಹಾಕಿದರೆ ತಂದೆದು, ತಾಯಿದು ಹಾಕಿದ್ರೆ ತಾಯಿದು, ಅಥವಾ ಯಾರ್ದಾದ್ರೂ ಪೋಷಕರ ಡೀಟೇಲ್ಸ್ ಹಾಕಿದ್ರೆ ನಾವು ಅದರಲ್ಲಿರೋ ಥರನೇ ಎಂಟ್ರಿ ಮಾಡಬೇಕು. Mobile number, father, mother, guardian, ತಂದೆ, ತಾಯಿ ಅಥವಾ ಪೋಷಕರ ಮೊಬೈಲ್ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಕೆಟಗರಿ, ಎಸ್ ಸಿನ, ಎಸ್ ಟಿನ, ಆಧಾರ ಯಾರಿದ್ದಾರೆ ಅವ್ರನ್ನ ಎಂಟ್ರಿ ಮಾಡಬೇಕು. Next birth weight of child, ಸೊನ್ನೆಯಿಂದ ಆರು ತಿಂಗಳ ಮಗುವಿನ, ನೀವು ಯಾವ ಮಗುವನ್ನ ಎಂಟ್ರಿ ಮಾಡ್ತಿದ್ದೀರಾ ಆ ಮಗುವಿನ ತೂಕ ಮತ್ತು ಎತ್ತರವನ್ನು ಎಂಟ್ರಿ ಮಾಡಬೇಕು. ಅಲ್ಲಿ ಕೊಟ್ಟಿದ್ದಾರೆ ನೋಡಿ, weight should be between zero point five to eight K Gs ಕೊಟ್ಟಿದ್ದಾರೆ. ಆ ಮಗು ಈ ಇಲ್ಲಿ ಕೊಟ್ಟಿರುವಂತಹ ತೂಕದ ಒಳಗಡೆನೇ ಬರುತ್ತೆ. ನೀವು ಕರೆಕ್ಟಾಗಿ ಮಗುವಿನ ತೂಕವನ್ನು ಹಾಕಿ ಅಲ್ಲಿ ಫಿಲ್ ಮಾಡಬೇಕು. Birth height of the child, ಮಗು ಎಷ್ಟು ಸೆಂಟಿಮೀಟರ್ ಉದ್ದ ಇದೆ ಅಲ್ಲಿ ಕೊಟ್ಟಿದ್ದಾರೆ. Height should be between thirty eight point zero one to sixty six point four four centimetre. ಅಂದರೆ ಸೊನ್ನೆಯಿಂದ ಆರು ತಿಂಗಳ ಮಗು, ಯಾವ ಮಗುನ ಎಂಟ್ರಿ ಮಾಡ್ತಿದ್ದೀರಾ ಆ ಮಗು ಇಷ್ಟು ಎತ್ತರ, ಇಲ್ಲಿಂದ ಇಲ್ಲಿಗೆ ಎತ್ತರ ಏನಿದೆ ಅಷ್ಟರ ಒಳಗಡೆನೇ ಬರುತ್ತೆ. ನೀವು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು. ರೆಸಿಡೆಂಟ್ ಟೈಪ್, ಪರ್ಮನೆಂಟ್ ಅಥವಾ ಟೆಂಪರರಿ, ಶಾಶ್ವತ ನಿವಾಸಿಯೇ ಅಥವಾ ತಾತ್ಕಾಲಿಕವಾಗಿ ಬಂದಿದ್ದಾರಾ, ಏನಾದರೂ ತವ್ರ ಮನೆಗೆ ಬಂದಿದ್ದಾರಾ ಒಂದು ಸ್ವಲ್ಪ ದಿನಗಳ ಕಾಲ ಇರೋದಕ್ಕೆ, ಏನಿದೆ ಅದನ್ನು ಎಂಟ್ರಿ ಮಾಡಿ. Is the child declared Divyangjan by the C M O office or medical authority, ಅಂದರೆ ಈ ಮಗು ಅಂಗವೈಕಲ್ಯತೆಯನ್ನು ಹೊಂದಿದೆಯೇ ಅಂತ ಕೇಳುತ್ತೆ. ಸಂಬಂಧಪಟ್ಟ ಮೆಡಿಕಲ್ ಅಥಾರಿಟಿಯಿಂದ ಇದಕ್ಕೆ ಸರ್ಟಿಫಿಕೇಟ್ ಏನಾದರೂ ಕೊಟ್ಟಿದ್ದಾರಾ ಅಂತ, ಡಿಕ್ಲೇರ್ ಮಾಡಿದಾರಾ ಇದು ಅಂಗವೈಕಲ್ಯತೆಯನ್ನು ಹೊಂದಿರುವಂತಹ ಮಗು ಅಂತ ಇದೆಯಾ ಅಂತ, ಇದ್ದರೆ ಇದೆ ಅಂತ ಕೊಡಿ, ಇಲ್ಲ ಅಂದರೆ ನೋ. ಇದೆ ಅಂತ ಕೊಟ್ಟರೆ ಆವಾಗ ಈ ಥರ ಓಪನ್ ಆಗುತ್ತೆ. If S, ನೀವು ಅಂಗವೈಕಲ್ಯತೆಯನ್ನು ಹೊಂದಿದೆ ಅಂತ ಹೇಳಿದ್ದೀರಾ, ಹಾಗಾದರೆ ಸ್ಪೆಸಿಫೈ the type of ದಿವ್ಯಾಂಗತ, ಅಂದರೆ ಈ ಮಗು ಯಾವ ರೀತಿಯ ಅಂಗವೈಕಲ್ಯತೆಯನ್ನು ಹೊಂದಿದೆ. ಸೆಲೆಕ್ಟ್ ಅಂತ ಇದ್ದರೆ ಅಲ್ಲಿ ಕೊಟ್ಟಾಗ ಇಲ್ಲಿ ನೋಡಿ ಮೂವ್ಮೆಂಟ್, ಅಂದರೆ ಏನಾದರೂ ಕೈಕಾಲುಗಳು ಚಲನವಲನ ಸಮಸ್ಯೆ ಆ ಮಗುವಿನಲ್ಲಿ ಇದೆಯಾ, ಮೆಂಟಲ್ ಅಂದರೆ ಮಾನಸಿಕವಾಗಿ ಏನಾದರೂ ಆ ಮಗು ಸಮಸ್ಯೆಯನ್ನು ಹೊಂದಿದೆಯೇ, ಸೀಯಿಂಗ್ ನೋಡೋದಕ್ಕೆ ಏನಾದರೂ ದೃಷ್ಟಿದೋಷ ಇದೆಯಾ ಆ ಮಗುವಿನಲ್ಲಿ, ಹಿಯರಿಂಗ್ ಕೇಳುವುದಕ್ಕೆ ಏನಾದರೂ ಸಮಸ್ಯೆ ಇದೆಯಾ, ಸ್ಪೀಕಿಂಗ್ ಮಾತಾಡೋದಕ್ಕೆ ಏನಾದರೂ ಆ ಮಗುವಿಗೆ ಸಮಸ್ಯೆ ಇದೆಯಾ ಅಂತ ಕೇಳುತ್ತೆ. ನೀವು ನೋಂದಣಿ ಮಾಡ್ತಿರುವಂತಹ ಮಗು ಅಂಗವೈಕಲ್ಯತೆಯನ್ನು ಹೊಂದಿದರೆ ಆ ಮಗುವಿಗೆ ಯಾವ ಸಮಸ್ಯೆ ಇದೆ ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡ್ಬೋದು. Next U D I D number, ಇವಾಗ ಅಂಗವೈಕಲ್ಯತೆಯನ್ನು ಹೊಂದಿರೋರಿಗೆ ಒಂದು ನಂಬರನ್ನು ಕೊಟ್ಟಿರ್ತಾರೆ, ಆ ನಂಬರನ್ನು ಎಂಟ್ರಿ ಮಾಡಿ ಅಂತ. ನೀವು ಇಲ್ಲಿ ಬ್ಲೂ ಕಲರಲ್ಲಿ ಒಂದು ರೌಂಡ್ ಮಾರ್ಕಲ್ಲಿ ನೋಡಿದ್ದೀರಾ, ಯು ಡಿ ಐ ಡಿ ಅಂದರೆ ಏನು ಅಂತ ಅಲ್ಲಿ ಡೀಟೇಲ್ಸ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಓಪನ್ ಆಗುತ್ತೆ ನೋಡಿ. What is U D I D? U D I D, unique disability I D, is an eighteen digits characters identification number issued by the Government of India for persons with disabilities. ಅಂದರೆ ಒಂದು ಭಾರತ ಸರ್ಕಾರದಿಂದ ಈ ರೀತಿ ಅಂಗವೈಕಲ್ಯತೆಯನ್ನು ಹೊಂದಿರೋರಿಗೆ ಹದಿನೆಂಟು ಅಂಕಿಗಳ ಒಂದು ನಂಬರನ್ನು ಇಶ್ಯೂ ಮಾಡಿದ್ದಾರೆ. ಆ ನಂಬರು ಇರುತ್ತೆ, ಅದನ್ನು ಎಂಟ್ರಿ ಮಾಡಿ ಅಂತ ಹೇಳಿರ್ತಾರೆ. ಕೇವಲ ಅಂಗವೈಕಲ್ಯತೆಯನ್ನು ಹೊಂದಿರುವಂಥ ಮಕ್ಕಳಿಗೆ ಮಾತ್ರ ಇದು. ನೀವು ಎಸ್ ಅಂತ ಕೊಟ್ಟರೆ ಮಾತ್ರ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ಅಂಗವೈಕಲ್ಯತೆಯನ್ನು ಹೊಂದಿಲ್ಲ ಅಂತಂದರೆ ನೋ ಅಂತ ಕೊಟ್ಟು ಸಬ್ಮಿಟನ್ನು ಕೊಡ್ಬೋದು. ಈ ರೀತಿಯಾಗಿ ನಾವು ಸೊನ್ನೆಯಿಂದ ಆರು ತಿಂಗಳ ಮಕ್ಕಳನ್ನು ಈ ರೀತಿಯಾಗಿ ಎಂಟ್ರಿ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು ಸೊನ್ನೆಯಿಂದ ಆರು ತಿಂಗಳ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು, ತಾಯಿ ಮಗು ಆಧಾರ್ ಇದ್ದರೆ ಯಾವ ರೀತಿ ಎಂಟ್ರಿ ಮಾಡಬೇಕು, ಮಗು ಆಧಾರ್ ಇಲ್ಲ ಅಂದರೆ ತಾಯಿಯ ಆಧಾರನ್ನು ಹಾಕಿ ಯಾವ ರೀತಿ ಎಂಟ್ರಿ ಮಾಡಬೇಕು, ತಾಯಿಯ ಆಧಾರೂ ಇಲ್ಲ ಅಂತಂದರೆ ತಂದೆಯ ಆಧಾರನ ಹಾಕಿ ಎಂಟ್ರಿ ಮಾಡಬೇಕು, ತಂದೆಯ ಆಧಾರ್ ಇಲ್ಲದಿದ್ದ ಪಕ್ಷದಲ್ಲಿ ಪೋಷಕರ ಆಧಾರಗಳನ್ನು ಹಾಕಿ ಯಾವ ರೀತಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡ್ವಿ. ಹೀಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ಧನ್ಯವಾದಗಳು.